Hi guys, welcome back to Madhoo's vlog. ಇವತ್ತು ನಾನು ಬ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಈಗ ಟೈಮ್ ಬಂದು ಸಂಜೆ ಆರು ಗಂಟೆ ಆಗಿದೆ. ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮೂರ ಪಕ್ಕದಲ್ಲಿ ಒಂದು ಬಾಚಹಳ್ಳಿ ಅಂತ ಊರಿದೆ, ಅಲ್ಲಿ ಜಾತ್ರೆ ನಡೀತಾ ಇದೆ. ಆ ಜಾತ್ರೆ ತುಂಬಾ ಸ್ಪೆಷಲ್ ನಮಗೆ. ಆ ಜಾತ್ರೆ ಯಾವಾಗಲೂ ಜನ್ವರಿ ತಿಂಗಳಲ್ಲಿ ಬರುತ್ತೆ. ಸೊ ನನಗಂತೂ ಬುದ್ಧಿ ಬಂದಾಗಲಿಂದ ನಾನು ಆ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಸೊ ಆ ಜಾತ್ರೆ ಒಂಥರ ಒಂಥರ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಬನ್ನಿ ಹೋಗೋಣ. ಗೈಸ್, ಇವಾಗ ನಾವು ಹೊರಟಿದ್ದೀವಿ ಬಾಚಹಳ್ಳಿ ಜಾತ್ರೆಗೆ. ಇವತ್ತು ನಾವು ನಮ್ಮಪ್ಪನ ಕಾರಲ್ಲಿ ಹೋಗ್ತಾ ಇದ್ದೀವಿ. ನಮ್ಮಪ್ಪ ಡ್ರೈವ್ ಮಾಡ್ತಾ ಇದ್ದಾರೆ. Hi guys.
Hello.
Hi everybody. ಎಲ್ಲ ಬ್ಯುಸಿ ಆಗಿಬಿಟ್ಟಿದ್ದಾರೆ ಏನೋ ರೀಲ್ಸ್ ನೋಡಿಕೊಂಡು. ಓಕೆ, ಬನ್ನಿ ಹೋಗೋಣ. ಗೈಸ್, ಹಿಂಗೆ ಇದೇ ರೋಡಲ್ಲಿ ಹೋಗ್ತಾ ಇದ್ರೆ ಒಂದು ಸ್ಕೂಲ್ ಸಿಗುತ್ತೆ. ಆ ಸ್ಕೂಲಲ್ಲಿ ಒಳ್ಳೆ ಮೆಮೊರಿ ಇದೆ. ಯಾರಿಗೆ ಅಂತ ಹೇಳಿದ್ರೆ ನನ್ನ ತಂಗಿಗೆ. ಯಾವ ಸ್ಕೂಲು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಅವಳ ಮೆಮೊರೀಸ್ ಅವಳೇ ಹೇಳ್ತಾಳೆ ಇವಾಗ ಏನೇನಿದೆ ಅಂದ್ಬಿಟ್ಟು. ಬಂತು ಬಂತು ಸ್ಕೂಲ್ ಬಂತು. ಇದೇ ಅವಳು ಓದಿದ ಸ್ಕೂಲ್. ಈ ಸ್ಕೂಲ್ ಹೆಸರು ಬಂದು ಆದರ್ಶ ವಿದ್ಯಾಲಯ ಅಂತ. ಸೊ ಈ ಸ್ಕೂಲಲ್ಲಿ ನನ್ನ ತಂಗಿ ಓದಿದ್ದು. ಅವ್ರ ಮ್ಯಾಮ್ ಇದ್ರಂತೆ, ವಿಡಿಯೋ ಮಾಡಬಾರ್ದಂತೆ, ಫೋನ್ ಒಳಗಡೆ ಇಟ್ಕೊ ಒಳಗಡೆ ಇಟ್ಕೊ ಅಂತಿದ್ದಾಳೆ. ಬ್ಯಾಕ್ ಸೈಡಲ್ಲಿ ಹಾಸ್ಟೆಲ್ಸ್ ಇದೆ. ಸೊ ಒಳ್ಳೆ ಗುಡ್ ಮೆಮೊರಿ. ಏನಂತೀರಿ? ಅಷ್ಟೇ.
ಕಾಣ್ತಾ ಇದ್ದೀನಾ?
ಹಾಂ, ಲೈಟ್ ಇಲ್ವಾ ಅಲ್ಲಿ? ಗೈಸ್, ಇನ್ನೇನು ರೀಚ್ ಆದೋ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಜಾತ್ರೆ ನಡೀತಾ ಇರೋದು. ಹೀಗೆ ಹೋಗ್ತಾ ಇದ್ದೀವಿ. ಬಿ ಒಂದು ಬೀದಿ ದೀಪ ಏನೂ ಇಲ್ಲ ಇಲ್ಲಿ, ಹಾಗಾಗಿ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದ್ದೀವಿ.
ಈ ಜಾತ್ರೆಯು ಬಾಚಹಳ್ಳಿ ಜಾತ್ರೆ ಅಂತ ನಾವು ಕರೀತೇವೆ. ಸುಮಾರು ನಾನು ಹುಟ್ಟಿ ಅಂದರೆ ಅರವತ್ತು ವರ್ಷದ ಮೇಲ್ಪಟ್ಟಿಯಿಂದ ಜಾತ್ರೆ ನಡೀತಾ ಇದೆ. ಈ ಜಾತ್ರೆ ಬಹಳ ಪ್ರಸಿದ್ಧಿಯಾಗಿದೆ. ಮತ್ತು ಎರಡು ದಿನ ಈ ಜಾತ್ರೆ ನಡೀತದೆ. ಇವತ್ತು ಮೊದಲನೇ ದಿನ. ಇವತ್ತು ಸಾಧಾರಣವಾಗಿ ಭಕ್ತಾದಿಗಳು ಬರ್ತಾರೆ. ನಾಳೆ ರಥೋತ್ಸವ ಎರಡನೇ ದಿನ. ಇಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ. ಬಂದು ದೇವರ ದರ್ಶನ ಪಡೆದು ಪೂಜಾ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತು ದೇವಸ್ಥಾನದ ವತಿಯಿಂದ ಮಾಡುವ ಅನ್ನದಾಸೋಹ ಕಾರ್ಯಕ್ರಮವನ್ನು ಸವಿದು ದೇವರ ಕೃಪೆಗೆ ಪಾತ್ರರಾಗಿ ತಮ್ಮ ಮನೆಗಳಿಗೆ ನಡೀತಾರೆ ಅನ್ನೋ ಪ್ರತೀತಿ ಇದೆ. ಇದೇ ಥರ ನಾಳೆ ನಡೀತದೆ. ಬಹಳ ಶಕ್ತಿಯುತವಾದ ಆಂಜನೇಯನ ದರ್ಶನ ಪಡೆದು ನಾವು ಪುನೀತರಾಗೋಣ. ಬನ್ನಿ, ಆಂಜನೇಯ ಸ್ವಾಮಿಯ ದರ್ಶನ ಮಾಡೋಣ.
ಗೈಸ್, ಆಲ್ರೆಡಿ ನಾವು ರೀಚ್ ಆಗಿದ್ದೀವಿ. ಇನ್ನೇನು ಪಾರ್ಕ್ ಮಾಡಿ ಒಳಗಡೆ ಹೋಗೋದಷ್ಟೇ. ಅಲ್ಲೇ ಅಲ್ಲೇ ಜಾತ್ರೆ ನಡೀತಾ ಇರೋ ಸ್ಥಳ. ಗೈಸ್, ಇಲ್ಲೆಲ್ಲ ದನಗಳನ್ನ ಕಟ್ಟಿದ್ದಾರೆ, ಹಸುಗಳನ್ನ. ಇದೆಲ್ಲ ನಾಳೆ ಸೇಲ್ ಮಾಡ್ತಾರೆ ಜಾತ್ರೆನಲ್ಲಿ. ಇವಾಗ ಜಾತ್ರೆ ಹಿಂದ್ಗಡೆ ದಿನ ಆಗಿರೋದ್ರಿಂದ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಎಲ್ಲ ಇವಾಗ ಅಂಗಡಿಗಳಾಗ್ತಿದ್ದಾರೆ. ಇಲ್ಲಿ ನಾಳೆ ದಾಸೋಹಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾಳೆ ಕಂಪ್ಲೀಟ್ಲಿ ಇಲ್ಲೆಲ್ಲ ಫುಲ್ ಜನ ಎಲ್ಲ ಇರ್ತಾರೆ. ರಥೋತ್ಸವ ಕೂಡ ಇದೆ. ಸೊ ಬನ್ನಿ ಹೋಗೋಣ. ಗೈಸ್, ಎಲ್ಲ ಇವಾಗ ಅಂಗಡಿ ಹಾಕ್ತಾ ಇದ್ದಾರೆ. ಅದೇ ದೇವಸ್ಥಾನ ಹೋಗ್ತಾ ಇದೀವಿ.
ಕೆಲಸ ಮಾಡ್ತಿದ್ದೀರಿ?
ಇದು ನಮ್ ತಾತನ ಕಾಲದಿಂದ ಇದ್ದೀವಿ.
ತಾತನ ಕಾಲದಿಂದ. ದೇವರು ಅನುಗ್ರಹ ಜನಗಳಿಗೆ ಚೆನ್ನಾಗಿ ಕೊಡ್ತಾ ಇದೆಯಾ?
ಎಲ್ಲ ಚೆನ್ನಾಗ ಆರೋಗ್ಯ ಆಗವ್ರೆ, ಚೆನ್ನಾಗವ್ರೆ, ಏನ್ ತೊಂದ್ರೆ ಏನು
ಈ ದೇವಸ್ಥಾನ ಕಟ್ಟಿ ನೀವು ಹೇಳ್ದಾಗ ಎಪ್ಪತ್ತು ವರ್ಷ ಮೇಲ್ಪಟ್ಟಾಗಿದೆ.
ಆಗಿದೆ ಆಗಿದೆ ಒಂಬತ್ತು ವರ್ಷ ಆಗಿದೆ.
ಆಗಿದೆ ಅಲ್ವೇ? ಪುರಾತನ ಕಾಲದ ದೇವಸ್ಥಾನ.
ಪುರಾತನ ಕಾಲದ ಎಲ್ಲೇ ಗುಡಿಗಳಿವೆ.
ಹಾ
ಪಾಯ ತೆಗಿಬೇಕಾದ್ರೆ ಇಲ್ಲೇ ಅಲ್ಲೇ ಇದೆ.
ಹಾ ಹಾ ಹ್ಮ್
ಒಳಗೆ ನೋಡಿಬೇಕಾದ್ರೆ ಪಾಯ ತೆಗಿಬೇಕಾದ್ರೆ ಸಿಕ್ತು. ಹೌದು.
ಮತ್ತೆ ಇಷ್ಟೊಂದು ಒಳ್ಳೆ ರೀತಿಯಲ್ಲಿ ಜೀರ್ಣೋದ್ಧಾರ ಆಗ್ಬೇಕಾದ್ರೆ ಭಕ್ತರ ಸಹಾಯ ಸಹಕಾರ ಇದೆಯಾ?
ಎಲ್ಲ ಎಲ್ಲ ಭಕ್ತರುಗಳು ಎಲ್ಲ ಕೈ ಜೋಡಿಸ್ತಾವ್ರೆ, ಎಲ್ಲ ಕೈ ಜೋಡಿಸ್ತಾರೆ.
ಎಲ್ಲ ದೇವಸ್ಥಾನ. ಮತ್ತೆ ಎಲ್ಲ ರಾಜಕಾರಣಿಗಳು ಪಕ್ಷಭೇದ ಮರೆತು ಈ ದೇವಸ್ಥಾನಕ್ಕೆ ಸಹಾಯ ಮಾಡಿದಾರ?
ಎಲ್ಲ ಏನಿಲ್ಲ, ನಮ್ಗೆ ಸಹಾಯ ಮಾಡೋರು ಪಕ್ಷ ಗಿಕ್ಷ ಯಾವ್ದಿಲ್ಲ.
ಮಾಡಿದ್ದಾರೆ.
ನಮ್ ಜನಸಂಖ್ಯೆ ಜನಗಳು ಬೇಕು.
ಹೌದು ಹೌದು.
ನಮ್ಗೆ ಆ ಪಕ್ಷ ಈ ಪಕ್ಷ ಅಂತ ಏನೋ ಬೇಕಾಗಿಲ್ಲ, ಎಲ್ಲಾರು ಬೇಕು. ನೀವು ಬೇಕು, ನಾವು ಬೇಕು, ಅವರು ಬೇಕು, ಎಲ್ಲಾರು ಬೇಕು. ನಾಲ್ಕು ಜನ ಇದ್ರೆ
ಆಮೇಲೆ ಆಮೇಲೆ ಮೊದಲೇ ದೇವರು ಯಾರಿಗೆ ಒಂದು ಅನುಗ್ರಹ ಕೊಟ್ಟಿದ್ದು ಅಂದ್ರೆ, ಈ ಹೊಲ ಗದ್ದೆ ಉಳುವಾಗ ಮಾಡುವಾಗ ಈ ಉದ್ಭವ ಆಂಜನೇಯ ಯಾರು ಕಾಲದಲ್ಲಿ ಕಾಣ್ತು?
ಹೋಗೋಣ. ಅದು ನಮ್ ಹಿರೀಕರಿಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ. ಇನ್ನು ಅವ್ರ ತಂದೆಯವರು ಗೊತ್ತಿತ್ತು. ಇದು ಹೆಂಗೆ ಏನು ಅನ್ನೋದನ್ನ ಅವರು ಕೂಡ ಇನ್ನು ಸರಿಯಾಗಿ ನಮ್ಗೆ ಗೊತ್ತಿಲ್ಲ.
ಹಾ ಸರಿ, ನಮಸ್ಕಾರ.
ಆಯ್ತು.
ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಸುತ್ತ ಒಂದ್ ರೌಂಡ್ ಎಲ್ಲ ಹೊಡ್ಕೊಂಡ್ ಬಂದು, ಸೊ ಇಲ್ಲಿ ಆಂಜನೇಯ ಸ್ವಾಮಿ ಹೇಗ್ ಬಂತು ಅಂತ ಹೇಳೋದಾದ್ರೆ, ಇದ್ರ ಸುತ್ತ ಏನಿದೆ ಆ ಹೊಲ ಗದ್ದೆಗಳಿದೆ ಅಂತೆ. ಸೊ ಹಂಗೆ ಭೂಮಿ ಉಳುಮೆ ಮಾಡ್ಬೇಕಾದ್ರೆ ಈ ಆಂಜನೇಯ ಸ್ವಾಮಿ ಕಾಣಿಸ್ಕೊತು, ಉದ್ಭವ ಆಯ್ತು ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇದೀವಿ. ಈಗ ಈ ಟೆಂಪಲ್ ಬಂದಿದ್ದು ರೀಸೆಂಟ್ ಆಗಿ ಅವರು ಕಟ್ಟಿರೋದು. ಅಂದ್ರೆ ಇವಾಗ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ. ಸೊ ನೋಡ್ಬೋದು ನನ್ನ ಹಿಂದೆ. ಮುಂಚೆ ಅಂದ್ರೆ ನಾನ್ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇದು ಪುಟಾಣಿ ದೇವಸ್ಥಾನ ಆಗಿತ್ತು. ಆ ದೇವ್ರ ನೋಡಕ್ಕೆ ತುಂಬಾ ಪರದಾಡ್ತಾ ಇದ್ದು, ಅಷ್ಟು ರಶ್ ಇತ್ತು. ಸೊ ಇವಾಗ ಏನಾಗಿದೆ, ಜೀರ್ಣೋದ್ಧಾರ ಮಾಡಿ ಸ್ವಲ್ಪ ದೊಡ್ಡದಾಗಿ ಕಟ್ಟಿರೋದ್ರಿಂದ ತುಂಬಾ ತುಂಬಾ ಚೆನ್ನಾಗಿದೆ. ಸೊ ಅಕ್ಕಪಕ್ಕ ಎಲ್ಲ ಹೊಲ ಗದ್ದೆಗಳು, ಒಂಥರ ಹಳ್ಳಿ ವೆದರ್ ಒಂಥರ ತುಂಬಾ ಚೆನ್ನಾಗಿದೆ. ಸೊ ಈ ದೇವಸ್ಥಾನದ ಏನ್ ಸ್ಪೆಷಲ್ ಅಂದ್ರೆ, ದೇವಸ್ಥಾನಕ್ ಬಂದ್ರೆ ಆ ಲೈಕ್ ಈ ಜಾತ್ರೆ ನಡೀತು ಅಂತ ಹೇಳಿದ್ರೆ ನಮ್ಮ ಅಪ್ಪನ್ ಬರ್ತಡೇ ಬಂತು ಅಂತ. ಸೊ ಒಂದ್ ಕಡೆ ಅಪ್ಪನ್ ಬರ್ತಡೇ ಸೆಲೆಬ್ರೇಷನ್ ಆದ್ರೆ ಒಂದ್ ಕಡೆ ಜಾತ್ರೆ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಹೀಗೆ ಈ ದೇವಸ್ಥಾನದಲ್ಲಿ ನನ್ಗಿಂತ ಜಾಸ್ತಿ ನಮ್ಮ ಅಪ್ಪಂಗೆ ಮೆಮೊರೀಸ್ ತುಂಬಾನೇ ಇದೆ. ಬನ್ನಿ ಕೇಳೋಣ ಏನೇನಿದೆ ಅಂತ.
ನಮಸ್ತೆ.
ಹಾ
ನಾವು ಚಿಕ್ಕ ವಯಸ್ಸಿನಲ್ಲಿ ಸುಮಾರು ಒಂದು ಏಳೆಂಟು ವರ್ಷ ಇರ್ಬೋದು ಅಂದ್ಕೊಳ್ಳಿ. ಮನೆಗೆ ಹೇಳಿದ್ರೆ ಏನು ಬೆಳಿಗ್ಗೆ ತಿಂಡಿ ಮಾಡ್ಕೊಂಡಿರ್ತಾರೆ, ಆ ತಿಂಡಿಲಿ ಒಂದು ಬಾಕ್ಸ್ನಲ್ಲಿ ಹಾಕೊಂಡು ಬೆಳಿಗ್ಗೆ ಸುಮಾರು ನಾವು ಒಂದು ಏಳೆಂಟು ಜನ ಹೊರಟ್ರೆ ಹುಣಸೂರಿಂದ ಇಲ್ಲಿ ತನಕ ಸುಮಾರು ಒಂದು ಐದರಿಂದ ಆರು ಕಿಲೋಮೀಟ್ರ್ ಕಾಲ್ನಡಿಗೆ ಇದೆ.
ಹ್ಮ್
ಆ ಕಾಲ್ನಡಿಗೆಯಲ್ಲಿ ಎಷ್ಟು ಚೆನ್ನಾಗಿ ನಾವು ಅದನ್ನ ಉತ್ಸಾಹ, ಎಲ್ಲರೂ ಉತ್ಸಾಹದಿಂದ ಎಲ್ಲರೂ ನಗ್ನಗ್ತಾ ಎಲ್ಲ ಜಗಳ ಮಾಡ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ದೇವಸ್ಥಾನ ಅಂತ ಹೇಳಿದ್ರೆ ನಮಗೆ ಅಷ್ಟು ಒಂದು ಚೆನ್ನಾಗಿತ್ತು. ಈ ದೇವಸ್ಥಾನದ ಹತ್ರ ಬಂದ್ರೆ ಎಲ್ಲ ಕಡೆ ಬರೀ ಬರೀ ಬೆಟ್ಟ ಗುಡ್ಡಗಳೇನೆ.
ಹ್ಮ್
ಬೆಟ್ಟ ಗುಡ್ಡಗಳು ಮುಗಿಸ್ಕೊಂಡು ನಾವು ಬರ್ತೀವಿ ಅಂದ್ರೆ ಜಾತ್ರೆ ಮುಂದೆ ಕಾಲುವೆಯಲ್ಲಿ ನದಿ ಹರಿತಾ ಇರ್ತದೆ. ಆ ನದಿಲಿ ಪ್ರತಿಯೊಬ್ಬರು ನಾವು ಸ್ನಾನ ಮಾಡಿಕೊಂಡು ಸ್ನಾನ ಮಾಡಕ್ಕೆ ಮತ್ತೆ ಆಂಜನೇಯ ದರ್ಶನಕ್ಕೆ ಅಂತಾನೆ ಇಲ್ಲಿ ನಾವು ಬರ್ತಾ ಇದ್ದೋ. ಈ ತರ ನಮ್ಮ ಚಿಕ್ಕಂದಿನ ಒಂದು ಬಾಲ್ಯದ ನೆನಪುಗಳು ಈ ದೇವಸ್ಥಾನ ಬಂದ್ರೆ ನಮ್ಗೆ ತುಂಬಾ ಸಂತೋಷದಿಂದ ಕಣ್ಮುಂದೆ ಕಾಣ್ತಾ ಇರೋದಾಗುತ್ತೆ.
ಸೊ ಅಂದ್ರೆ ಗೈಸ್, ಇವ್ರು ಏನ್ ಮಾಡೋರು ಅಂದ್ರೆ, ಮನೇಲಿ ಬೆಳಗ್ಗೆ ಎದ್ಬಿಟ್ಟು ಆ ಬುತ್ತಿನ ಕಟ್ಕೊಂಡು ಆಗಿನ ಕಾಲದಲ್ಲಿ ಆ ಏನ್ ಮಾಡೋರು, ನಡ್ಕೊಂಡ್ ಬರೋರು. ಬರ್ಬೇಕಾದ್ರೆ ಆನ್ the way ಒಂದ್ ಹೊಳೆ ಸಿಗುತ್ತೆ, ಅಲ್ಲಿ ಕುತ್ಕೊಂಡ್ ಚೆನ್ನಾಗ್ ತಿಂದು ಸ್ವಿಮ್ ಮಾಡ್ಕೊಂಡು ಮತ್ತೆ ಅಲ್ಲಿಂದ ನಡ್ಕೊಂಡು ಈ ದೇವಸ್ಥಾನಕ್ ಬಂದು ಆ ದೇವಸ್ಥಾನಕ್ ಬಂದು ಇಲ್ಲಿ ದೇವಸ್ಥಾನದಲ್ಲಿ ಇದ್ದು ಮಧ್ಯಾಹ್ನ ಊಟ ಮಾಡ್ಕೊಂಡು ಮತ್ತೆ ಸಂಜೆ ಹೋಗೋದು. ಎಲ್ಲಿ ಒಂದು ಐದ್ ಕಿಲೋಮೀಟರ್ ಇತ್ತ ಅವಾಗ, ಐದ್ ಕಿಲೋಮೀಟರ್ ಅಷ್ಟು ನಡ್ಕೊಂಡ್ ಬರ್ತಾರೆ ಇವ್ರು.
ಐದು ಕಿಲೋಮೀಟರ್ ಇದೆ.
ಮೂರ್ ಜನ ಅಣ್ಣ ತಮ್ಮದಿರಿದ್ರು, ಫ್ರೆಂಡ್ಸ್ ಗಳೆಲ್ಲಾ ಕಟ್ಕೊಂಡ್ ಬರೋರು ಗೈಸ್. ಚೆನ್ನಾಗಿತ್ತು. ನಾನು ನಾವು ಆತರ ಬಂದಿದೀವಿ, ಬಟ್ ನಾನ್ ನಡ್ಕೊಂಡೆಲ್ಲ ಬಂದಿಲ್ಲ, ಬೈಕಲ್ಲಿ ಆತರ ಎಲ್ಲ ಬಂದು ನಾವು ಈ ತರ ಊಟ ಮಾಡೋದು, ಎಂಜಾಯ್ ಮಾಡೋದು ಅದೆಲ್ಲ ಮಾಡಿದೀವಿ. ಏನ್ ಮಾಡ್ತಾ ಇದೀರಾ ಇಬ್ರುನು?
ನಾವಿಬ್ರು ಫೋಟೋ ತಗೊಂತ ಫಿಲ್ಟರ್ಸ್ ಹುಡುಕ್ತಾ ಇದೀವಿ.
ಗೈಸ್, ಇವಳು ಫಿಲ್ಟರ್ ಹುಡುಕ್ತಾವಳೆ, ಇವಳು ಪೋಸು ರೆಡಿಯಾಗಿ ನಿಂತಿರ್ತಾಳೆ ಯಾವಾಗ್ಲೂ. ನೋಡಿ, ನಾನೊಂದು ಬುಟ್ಟಿ ಇವಾಗ ಇಲ್ಲೂ ಫೋಟೋ ಶೂಟು. ನೀವು ಆಲ್ರೆಡಿ ನೋಡಿದ್ರಿ ಪಯಣ ಬ್ಲಾಗಲ್ಲೂ ಇವ್ರದ್ದು.
ನೀವು ಬ್ಲಾಗಲ್ಲಿ ಬಿಸಿ ಇರ್ತೀರಾ, ನಾವು ಡಿಸ್ಟರ್ಬ್ ಮಾಡಲ್ಲ.
ಗೈಸ್ ಬರಲ್ಲ ಗೈಸ್, ಬನ್ನಿ. ಓ ನಮ್ಮಪ್ಪ ಇಲ್ಲಿ ದೇಣಿಗೆ ಅಂತ ಕೊಡ್ತಾ ಇದ್ದಾರೆ. ಏನ್ ಕೊಡ್ತಾ ಇದ್ದಾರೆ?
ಗೈಸ್, ಮುಂಚೆ ದೇವಸ್ಥಾನ ಇಷ್ಟು ಚಿಕ್ಕ ಚಿಕ್ಕದಾಗಿ ಅವರು ಸ್ಥಾಪನೆ ಮಾಡಿದ್ರು. ತುಂಬಾ ಚಿಕ್ಕದು, ಇಲ್ಲೆಲ್ಲ ಕಲ್ಗಳೆಲ್ಲ ಇಟ್ಟು ಇದೆಲ್ಲ. ಅದ್ರಿಂದ ಏನಾಗಿದೆ ಅಂದ್ರೆ, ಆಂಜನೇಯ ಸ್ವಾಮಿನ ಇಲ್ಲಿ ಸ್ಥಾಪನೆ ಮಾಡಿದ್ರು, ಕಾಣಿಸಿತ್ತು ಅಂತ. ಸೊ ಆಮೇಲೆ ಇದನ್ನ ಜೀರ್ಣೋದ್ಧಾರ ಮಾಡಿ ಹೊಸದಾಗಿ ಕಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಆಂಜನೇಯ ತುಂಬಾನೇ ಚೆನ್ನಾಗ್ ಕಟ್ಟಿದ್ದಾರೆ. ಒಂದು ಹಳ್ಳಿ ವೆದರ್ ಮಧ್ಯ ಒಂದ್ ದೇವಸ್ಥಾನ, ಒಂದ್ ಜಾತ್ರೆ, ವಾವ್, ತುಂಬಾ ತುಂಬಾ ಚೆನ್ನಾಗಿತ್ತು.